Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 104ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು H ಉಷ, ವ್ಯಾಖ್ಯಾನಕಾರರು A ಲಕ್ಷ್ಮೀನಾರಾಯಣ ಭಟ್.
ಶ್ರೀರಾಮನ ಅಶ್ವಮೇಧಯಾಗದ ಕುದುರೆಯು ಮುನ್ನಡೆಯುತ್ತಾ ಅಮರಾವತಿಗೆ ಸರಿಮಿಗಿಲಾದ ದೇವಪುರದ ಉದ್ಯಾನವನ್ನು ಪ್ರವೇಶಿಸಿತು. ವನವಿಹಾರಕ್ಕಾಗಿ ಬಂದು ಯೌವನ ಮದದ ಕನ್ಯವೆಣ್ಣುಗಳೊಡನೆ ಉದ್ಯಾನದಲ್ಲಿ ರುಕ್ಮಾಂಗದನು ವಿಶ್ರಮಿಸುತ್ತಿದ್ದನು. ಸೇವಕರಿಂದ ಯಾಗದ ಕುದುರೆಯ ವಿಚಾರವನ್ನು ಅರಿತನು. ಹಿಡಿದು ತರಿಸಿ ಅದರ ಹಣೆಯ ಬರಹವನ್ನು ಓದಿ ಸಿಡಿಮಿಡಿಗೊಂಡು ಕುದುರೆಯನ್ನು ಕಟ್ಟಿಹಾಕಿ ಯುದ್ಧವನ್ನು ಸಾರಿದನು. ರುಕ್ಮಾಂಗದನಿಗೂ ಪುಷ್ಕಲನಿಗೂ ಘನಘೋರ ಸಂಗ್ರಾಮವೂ ಪ್ರಾಪ್ತವಾಯಿತು. ಪುಷ್ಕಲನ ಬಾಣಾಘಾತಕ್ಕೆ ರುಕ್ಮಾಂಗದನ ರಥವು ಪುಡಿಪುಡಿಯಾಯಿತು. ಮತ್ತೆ ರಥವೇರಿ ಯುದ್ಧ ಮಾಡಿದಾಗ ಆ ರಥವನ್ನು ಪುಷ್ಕಲನು ಪುಡಿಗೈದನು. ಇನ್ನು ರಥವೇ ಬೇಡವೆಂದು ರುಕ್ಮಾಂಗದನು ನೆಲದಲ್ಲೇ ನಿಂತು ಯುದ್ಧ ಮಾಡಿದನು. ಪುಷ್ಕಲನೂ ರಥದಿಂದ ನೆಲದಲ್ಲೇ ನಿಂತು ಯುದ್ಧ ಮಾಡಿದನು. ಯುದ್ಧವು ಅತಿಘೋರವಾಯಿತು.
ಇಂತಿಂತೋರೊಂದು ಪಗಲುಂ ಇರುಳುಂ ಉಗಿ ಬಗೆಯಾಗೆ, ಇಂತಿಂತೋರೊಂದು ಪಗಲುಮಿರುಳುಂ ಉಗಿ ಬಗೆಯಾಗೆ, ಕಣೆகளை நிறுவரும் ಕಾದು ತಿರ್ಪುದುಂ ಕಾಳಗಂ ಕಡಿದಾಯ್ತು. ಇಂತಿರಲೊಡಂ ರುಕ್ಮಾಂಗದಂ ದೊಣೆಯಂ ಕಣೆಯಂ ಕಳಿದು ಗದೆಗೊಂಡು ಮೋದುವುದು ಮರುವಕ್ಕದ ಬೀರಂ ಪೆರೆದೆಗೆದು ಎಡಕಂ ಬಲಕಂ ತಿರುಗಿ ತನ್ನೊಂದು ಪೊಸಮಸೆಯ ಬಾಣದಿಂ ಕಡಿದಂ. ಮತ್ತಂ ಗಜಮುರಿಯ ಕೂರಸಿಯಿಂ ಮತ್ತಂ ಗಜಮುರಿಯ ಕೂರಸಿಯಿಂ ತರಿಸಲಾಟಿಪ ರಾಯಗುವರನಂ ನೋಯಿಸಿದಂ ಅರಮಗನಿಂತೊಂದು ಮಾಳ್ಕೆಯಂ ನೊಂದು ಗಾರುಗೆಟ್ಟು ಝೋಂಪಿಸಿ ಮೈಮೆರೆವುದಂ ಬೆಂಬಳಿಯ ಸೇನೆ ಬೆಂಗುಡುವುದಂ ಆನೆ ಕುದುರೆಗಳ್ ದೆಸೆಗೆಟ್ಟು ಚದುರಿದವು ಆಹಾರವ ಮೆತ್ತಂ ಮಾರ್ಬಲನೊಳ್ ಮಾರ್ದನಿಗೊಂಡುದು.
ಹೀಗೆ ಹಗಲಿರುಳುಗಳು ಸೀಳಿ ಹೋಗುವಂತೆ ಪರಸ್ಪರ ವೀರಾವೇಶದಿಂದ ಕಾದಾಡುತ್ತಿರಲು ಕಾಳಗವು ಕಠಿಣವಾಯಿತು. ರುಕ್ಮಾಂಗದನು ಬಾಣಬತ್ತಳಿಗೆಗಳನ್ನು ಬದಿಗಿರಿಸಿ ಗದೆಯನ್ನು ಕೊಂಡು ಪುಷ್ಕರನನ್ನು ಹೊಡೆದನು. ಪುಷ್ಕರನಾದರೂ ಹಿಂದಕ್ಕೆ ಬಾಗಿ ಹೊಡೆತವನ್ನು ತಪ್ಪಿಸಿಕೊಂಡು ತನ್ನ ಹೊಸ ಮಸದ ಬಾಣದಿಂದ ರುಕ್ಮಾಂಗದನ ಗದೆಯನ್ನು ಕತ್ತರಿಸಿ ಹಾಕಿದನು. ಗದೆ ಮುರಿಯಲು ರುಕ್ಮಾಂಗದನು ಮಸದರಗಿನಿಂದ ಪುಷ್ಕರನನ್ನು ಎದುರಿಸಿದನು. ಕಡುಕೋಪಗೊಂಡ ಪುಷ್ಕರನು ಅತಿಹರಿತವಾದ ಬಾಣಗಳನ್ನೆಸೆಯಲು ಗಾಯಗೊಂಡ ರುಕ್ಮಾಂಗದನು ಮೂರ್ಛೆ ಹೋದನು. ಅವನ ಸೈನ್ಯವು ಹಿಂಜರಿಯಿತು. ಆನೆ, ಕುದುರೆ, ರಥ, ಕಾಲಾಳುಗಳು ದಿಕ್ಕುಕೊಟ್ಟು ಚೆಲ್ಲಾಪಿಲ್ಲಿಯಾದವು. ಎತ್ತೆತ್ತಲೂ ಹಾಹಾಕಾರವೆದ್ದಿತು.
ಈ ಎಡೆಯೊಳಿ ವಿವರಮಂ ಚರರ್ ವೀರಮಣಿಗರಿಕೆಗೈವುದಂ ಪಾವಡರ್ದಂತೆ ಸಿಡಿಲೆರಗಿದಂತೆ ನಂಜೇರಿದಂತೆ ಸಂಜೆ ಕಾವಳಿಸಿದಂತೆ ರಾಯಂ ಮುಂದುಗೆಟ್ಟು ಕಂಗೆಟ್ಟು ರಾಯಂ ಮುಂದುಗೆಟ್ಟು ಕಂಗೆಟ್ಟು ಬಗೆಗೆಟ್ಟು ಬಟ್ಟೆಗೆಟ್ಟ ಬಸೆಗೆಟ್ಟು ನಡೆಗೆಟ್ಟು ಎನ್ನರಗಿಳಿಗೇನಾಯ್ತು ಎನ್ನ ಪಲ್ಲಮರಿಗೇನಾಯ್ತು ಎನ್ನ ಚಿಂತಾಮಣಿಗೇನಾಯ್ತು ಎನ್ನ ಬಗ್ಗಿನ ಬಿತ್ತಿಗೇನಾಯ್ತು ಎನ್ನ ಸಿರಿಯ ಸಿರಿಗೇನಾಯ್ತು ಎನ್ನ ಬಾಳ್ವೊಲಕೇನಾಯ್ತು ಎನ್ನ ಸಂತಸದ ಸುಗ್ಗಿಯ ಮರಿಗೋಗಿಲೆಗೇನಾಯ್ತು ಎನ್ನ ಮುದ್ದಿನ ಕಣಿಗೇನಾಯ್ತು ಎನ್ನ ಪುಟ್ಟ ಗುವರಗೆ ನೆಡರಾಯ್ತು ಎಂದು ಕಡುದು ಗುಡದಿಂ ತಾನೊರುವನೆ ಪೊರಮಟ್ಟು ರಣಕೈದಿ ವಂದಂ.
ಯುದ್ಧರಂಗದ ವಿವರಗಳನ್ನು ರುಕ್ಮಾಂಗದನ ಸೇವಕರು ಓಡೋಡಿ ಬಂದು ವೀರಮಣಿಗೆ ತಿಳಿಸಿದರು. ವೀರಮಣಿಯು ಹಾವು ಹತ್ತಿದಂತೆ, ವಿಷವೇರಿದಂತೆ, ಸಿಡಿಲರಗಿದಂತೆ, ಸಂಜೆಗತ್ತಲಾದಂತೆ ದಿಗ್ಭ್ರಮೆಗೊಂಡು ಕಿಂ ಕರ್ತವ್ಯತಾ ಮೂಢನಾಗಿ ಕಣ್ಣೀರಿಟ್ಟು ಮುಂದಿನ ದಾರಿ ತಿಳಿಯದೆ ಪರವಶನಾಗಿ ನಡೆಯಲಾಗದೆ ನಡೆದು, ನನ್ನ ಅರಗಿಳಿಗೇನಾಯಿತು, ನನ್ನ ಮರಿಯಾನಿಗೇನಾಯಿತು, ನನ್ನ ಚಿಂತಾಮಣಿಗೇನಾಯಿತು, ನನ್ನ ಭಾಗ್ಯವೃಕ್ಷಕ್ಕೇನಾಯಿತು, ನನ್ನ ಐಶ್ವರ್ಯ ಕೀರ್ತಿಗಳಿಗೆ ಏನಾಯಿತು, ನನ್ನ ಸಂತಸದ ಸುಗ್ಗಿಯ ಕೋಗಿಲೆಗೆ ಏನಾಯಿತು, ನನ್ನ ಮುದ್ದಿನ ಗಣಿಗೆ ಏನಾಯಿತು, ನನ್ನ ಪುಟ್ಟ ಕಂದನಿಗೆ ಏನಾಯಿತು, ಅಯ್ಯೋ ಎಂದು ನಾನಾ ವಿಧವಾಗಿ ಹಲುಬುತ್ತಾ ತಾನೊಬ್ಬನೇ ನಡೆಯಲಾರದೆ ನಡೆಯುತ್ತಾ ಯುದ್ಧರಂಗಕ್ಕೆ ಬಂದನು.
ಅರೆ ಮುಗಿದ ಕಂದಾವರೆಯ ಕಂದಿದ ಪೆರೆಮೊಗದ ಮುದ್ದುಗುವರನಂ ತೋಳದಿಂಬಿನೊಳ್ಕಂಡು ತಾನುಂ ಹಮ್ಮದಂಬೋಗಿ ಕದಂಪಿನತ್ತಣಿ ನಿಳಿತರ್ಪ ಕಣ್ಣೀರ ತಣ್ಪಿನಿಂದೆಂತಾನುಂ ಚೇತರಿಸಿ ಸನಿಯಮಂ ಸಾರ್ದು ತಳದಿನೆತ್ತಿ ಪೊಡೆಯೊಳೊತ್ತಿ ತೊಡೆಯೊಳಿಟ್ಟು ಪಣೆಗೆ ಪಣೆಗೊಟ್ಟು ಮರು ಮರುಗಿ ಗುಣಮಂ ನೆನೆ ನೆನೆದು ಹಾ ಎನ್ನ ಕಂದ ಸೊಗದ ಪೆರ್ಚಂಬುಗೆಯ ದುಕ್ಕಂದ ಈ ಬಗೆಯೊಳು ಎನ್ನ ನಳಿವ ಬಗೆ ನಿನಗಾಯ್ತೆ ನಿನ್ನೊಂದು ಪೆಂಪಿನ ಬೀರದತ್ತಣಿ ನಿಬರುಂ ಸಾಮಂತರ್ ಅಳವಿನ ಪಿಡಿಯೊಳೆಡೆಗೊಂಡು ಕಪ್ಪಮನಿಗುಂ ಮರೆವಾಳ್ಗುಂ ನೆರವಕ್ಕುಂ ಇನ್ನೆನಗಾರೊಳರೈ ಇನ್ನೆಮಗೆ ಉದೋಚಲಂ ಏವುದೋ ಬಲಂ ಏವುದೋ ಪೂಣ್ಕೆ ಏವುದೋ ಮೊನೆ ಏವುದೋ ಪನ್ನತಿಕೆ ಏವುದೋ ಐಸಿರಿ ಏವುದೋ ನಾಡು ಏವುದೋ ಪಾಡು.
ಯುದ್ಧರಂಗಕ್ಕೆ ಬಂದಾಗ ಯುದ್ಧರಂಗದಲ್ಲಿ ಅರೆಮುಚ್ಚಿದ ತಾವರೆಗಣ್ಣಿನ ಬಾಡಿದ ಚಂದ್ರಮುಖದ ಮುದ್ದು ಕುವರ ರುಕ್ಮಾಂಗದನು ತೋಳನ್ನೇ ತಲೆದಿಂಬಾಗಿಸಿ ಮಲಗಿರುವುದನ್ನು ಕಂಡು ವೀರಮಣಿಯು ತಾನೂ ಮೂರ್ಛೆ ಹೋಗಿ ಕೆನ್ನೆಯ ಮೇಲಿಡಿದ ಕಣ್ಣೀರ ತಂಪಿನಿಂದ ಮತ್ತೆಂತೋ ಎಚ್ಚರಗೊಂಡು ಮಗನ ಬಳಿಗೈದಿದನು. ಮಗನನ್ನು ತಬ್ಬಿ ತೊಡೆಯಲ್ಲಿ ಮಲಗಿಸಿ ಹಣೆಗೆ ಹಣೆಯೊತ್ತಿ ಮಮ್ಮಲ ಮರುಗಿ ಮಗನ ಗುಣಗಣವನ್ನು ನೆನೆನೆನೆದು ಚಿಂತಿಸುತ್ತಾ ಹಲುಬತೊಡಗಿದನು. ಹಾ ಕಂದ, ನನ್ನ ಸುಖ ಉತ್ಸಾಹದ ಉಕ್ಕಂದವೇ, ಇಂತು ನನ್ನೊಬ್ಬನನ್ನೇ ಬಿಟ್ಟು ಹೋಗುವ ಮನಸ್ಸು ನಿನಗೆಂತುಂಟಾಯಿತು? ನಿನ್ನ ಹಿರಿಮೆ ಗರಿಮೆಗಳ ಪರಾಕ್ರಮದಿಂದ ಸಾಮಂತರೆಲ್ಲ ಕಪ್ಪವನ್ನಿತ್ತು ಬಾಳುತ್ತಿರುವರಲ್ಲವೇ? ನನಗೆ ಇನ್ನು ಯಾರಿದ್ದಾರೆ? ಇನ್ನೇಕೆ ಹಠ, ಏಕೆ ಪರಾಕ್ರಮ? ನನ್ನ ಪ್ರತಿಜ್ಞೆ ಏನಾಯಿತು? ಯುದ್ಧವೇನಾಯಿತು? ನನ್ನ ಹಿರಿತನವೇನು ಮಾಡೀತು? ನನಗಿನ್ನೇಕೆ ರಾಜ್ಯ? ಐಶ್ವರ್ಯವೇಕೆ? ಹೊಗಳಿಕೆ ಏಕೆ? ಹಿರಿಮೆ ಏಕೆ? ಕಂದ ಕಂದ ಎಂದು ಮಮ್ಮಲ ಮರುಗಿದನು.
ನೋಡಿರೇ ದೇವ ಜಸಮುಂಟು ಸಕಲ ಸೌಭಾಗ್ಯಮುಂಟು ಸಂತಸ ದುಃಖವಮುಂಟು ಕಡುಪುಂಟು ಮಾನ್ಯಮುಂಟು ಹೂನ್ಯಮುಂಟು ಪಣಮುಂಟು ಗುಣಮುಂಟು ನೀನೊಳ್ಳೊಡುಂಟು ಪೆರರುಳ್ಳೊಡುಂಟೆ ಪೇಳೆಲೆ ಮಗನೇ. ಜಗದರಾಯರೆನ್ನಂ ಪುಲ್ಗೆ ಲೆಕ್ಕಿಸರೆ ಚೂಣಿಯ ಚೋದರಿರೆ ಕಟ್ಟಂಕದ ಸಾದಿಗಳಿರೆ ರಥಿಕರಿರೆ ಬಾಹತ್ತರದ ಗೋಳಾಯ್ಲರಿರೆ ಬೆಂಬಲಮಿರೆ ನಿನ್ನ ನೊರ್ವನನೆ ಮಿಳ್ತುವಾಯ್ದಳೆ ಕುವರ. ಹಾ ಹಾ ಇನ್ನೀ ನಿನ್ನ ಪೆಂಡಿರ್ಗೆ ಬಟ್ಟೆಯೋ ಪೆತ್ತಬ್ಬೆಯಂತೊಡಲ್ ವಿಡಿದಿರ್ಪಳೋ ಎನಗೇಂ ಗತಿಯೋ ಪೇಳಬಾಳ ಅಕಟ ಪಗೆಗಳ್ ನಲಿವಂತು ಬಳಗ ಮುಬ್ಬ ಸಂಬಡುವಂತು ಸಾಮಂತರ್ ಸೊರ್ಕುವಂತು ಆನಳಲ್ವಂತು ದಳಂ ಕಂಗಿಡುವಂತು ಮಾಡಿಪೋದೈ ಮಗನೇ, ಎಂತು ತಾಳ್ವೆನೋ ಎಂತು ಬಾಳ್ವೆನೋ ಎಂತು ಕಾದುವೆನೋ ಎಂತು ಗೆಲ್ವೆನೋ ಎಂದು ಕುವರಂ ಮಡಿದನೆಂದೇ ಭ್ರಾಂತಿಯಿಂ ಪಲವಗೆಯೊಳ್ ಅಳಲು ತುಮಿರ್ಪುದುಂ.
ಓ ದೇವರೇ, ಓ ದೇವರೇ, ಕೀರ್ತಿ ಇದೆ, ಸಕಲ ಸೌಭಾಗ್ಯವಿದೆ, ಸಂತೋಷವಿದೆ, ಗೌರವವಿದೆ, ಪುಣ್ಯವಿದೆ, ಧನವಿದೆ, ಜನವಿದೆ, ಗುಣವಿದೆ. ಮಗನೇ, ನೀನಿದ್ದರೆ ಇವೆಲ್ಲ ಉಂಟು, ನೀನಿಲ್ಲದಿರೇ ಇವೆಲ್ಲ ಒಳವೇ ಕಂದ. ಎಲೆ ಮಗನೇ, ಜಗತ್ತಿನ ರಾಜರೆಲ್ಲ ಇನ್ನು ನನ್ನನ್ನು ತೃಣಸಮಾನರಾಗಿ ಕಾಣರೆ. ಸೈನ್ಯದ ಮುಂಭಾಗದ ಯೋಧರಿದ್ದು, ಪರಾಕ್ರಮದ ಗಜಾರೋಹಕರಿದ್ದು, ರಥಿಕರಿದ್ದು, ಅಶ್ವಾರೋಹಿಗಳಿದ್ದು, ಇವರ ಹಿಂಗಡ ಸೈನಿಕರಿದ್ದು, ಮೃತ್ಯುವು ನಿನ್ನೊಬ್ಬನನ್ನೇ ಅರಸಿ ಬಂತೆ. ಅಯ್ಯೋ ಕಂದ, ಇನ್ನು ನಿನ್ನ ಹೆಂಡರಿಗೇನು ಗತಿ? ನಿನ್ನ ಹೆತ್ತೆಬ್ಬೆ ಎಂತು ಸಂಕಟವನ್ನು ಸಹಿಸುವಳು? ನನಗೇನು ಗತಿಯೋ? ಎಲೆ ಮಗನೇ, ಹೇಳು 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 ಮಗನೇ. ಅಯ್ಯೋ, ಶತ್ರುಗಳು ಸಂತಸ ಪಡುವಂತೆ, ಬಂಧುಗಳು ಮೇಲುಸಿರು ಬಿಡುವಂತೆ, ಸಾಮಂತರು ಕೊಬ್ಬುವಂತೆ, ನಾನೂ ದುಃಖಿಸುವಂತಾಯಿತೆ. ಮಗನೇ, ಹೇಗೆ ತಾಳಲಿ, ಹೇಗೆ ಬಾಳಲಿ, ಹೇಗೆ ಯುದ್ಧ ಮಾಡಲಿ, ಹೇಗೆ ಗೆಲ್ಲಲಿ ಎಂದು ಹಲುಬುತ್ತಾ ಮಗನು ಮರಣ ಹೊಂದಿದನೆಂದೇ ತಿಳಿದು ಭ್ರಾಂತಿಯಿಂದ ಕಣ್ಣೀರಿಟ್ಟನು.
ಅತ್ತಲ್ ಪುಷ್ಕಲನೊಡ್ಡಿ ಬಂದು ನಿಂದು ರಾಯನೊಳ್ ಎಲೆ ಮರುಳೆ ಕಾದು ಒಂದು ಬೆಸನದಿಂ ಬಂದೀಗಳಿ ಪೆಣನಂ ಕಂಡು ಮರುಗುವ ಗಂಡಂ ಷಂಡಂ ಚಿ ಪೋ ಬಿಲ್ಗೊಂಡೆನ್ನೊಳ್ಕಾದು ಅಂತಾರೆಯ ಪೊಡೆ ಕುದುರೆಯಂ ಬಿಟ್ಟೆಮ್ಮಂ ನಂಬಿ ಬಾಳೆಂದು ಜರೆವುದಂ ಪೊತ್ತಿದಗ್ಗಿಯೊಳ್ ನೆಯ್ಯ ನೆರೆದಂತುಂ ಕತ್ತಿದ ಕಡಿಯೊಳುಪ್ಪಂ ಲೆಪ್ಪಿಸಿದಂತುಂ ಉರಿವ ಕಣ್ಣೊಳೆ ಸುಣ್ಣಮನಿಟ್ಟಂತುಮಾಗಿ ಕೋಪ ಶಿಖೆದಳ್ಳಿಸೆ ಕಿಡಿ ಕಿಡಿ ಹೋಗಿ ಉರಿದು ಮುರಿದರ್ದು ಪಗೆಯೊಳ್ ಮಾರಾಂತು ತರುಬಿ ಕರುಬಿ ಮಾರಂಬುಗಳಿನೆಚ್ಚು ಕಾದಿದಂ.
ಅಷ್ಟರಲ್ಲಿ ಪುಷ್ಕಲನು ಸೈನ್ಯ ಸಮೇತನಾಗಿ ಬಂದು ವೀರಮಣಿಯ ಬಳಿ ನಿಂತು, ಎಲೆ ಹುಚ್ಚ, ಯುದ್ಧ ಮಾಡಲೆಂದು ಬಂದು ಈ ಹೆಣವನ್ನು ತೊಡೆಯಲ್ಲಿರಿಸಿ ಕಣ್ಣೀರಿಡುವ ಹೆಂಬೇಡಿಯೇ, ಬೇಗ ಹೋಗಿ ಬಿಲ್ಲುಬಾಣಗಳಿಂದ ಸಜ್ಜಾಗಿ ಬಂದು ನನ್ನೊಡನೆ ಯುದ್ಧ ಮಾಡು, ಇಲ್ಲವಾದರೆ ಕುದುರೆಯನ್ನು ಬಿಟ್ಟು ನಮ್ಮನ್ನು ನಂಬಿಕೊಂಡು ಬಾಳು ಎಂದು ಮೂದಲಿಸಿದನು. ಉರಿಯುವ ಬೆಂಕಿಗೆ ತುಪ್ಪವನ್ನು ಎರೆದಂತೆ, ಉರಿಯುವ ಕಣ್ಣಿಗೆ ಸುಣ್ಣವನ್ನು ಹಾಕಿದಂತೆ, ಸುಟ್ಟ ಗಾಯಕ್ಕೆ ಉಪ್ಪನ್ನು ಲೇಪಿಸಿದಂತೆ ಕೋಪಾನಲವು ಪ್ರಜ್ವಲಿಸಲು ವೀರಮಣಿಯು ಪುಷ್ಕಲನ ಮಾತಿನಿಂದ ಕಿಡಿಕಿಡಿಯಾಗಿ ಕೆರಳಿ ಮಗನನ್ನು ತೊಡೆಯಿಂದ ಕೆಳಗಿಳಿಸಿ ತಾನು ಮೇಲೆದ್ದು ಪುಷ್ಕಲನನ್ನು ಎದುರಿಸಿ ಅಡ್ಡಗಟ್ಟಿ ವೀರಾವೇಶದಿಂದ ಪ್ರತಿಬಾಣಗಳನ್ನು ಎಸೆದು ಮೇಲ್ಲು ಆಯ್ದನು.
ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು H ಉಷಾ, ವ್ಯಾಖ್ಯಾನಕಾರರು A ಲಕ್ಷ್ಮೀನಾರಾಯಣ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ BM Sharabhendra Swami.